ಅಡಿಕೆ ಗಿಡಗಳಲ್ಲಿ ಹರಳು ಉದುರುವಿಕೆ ನಿವಾರಣೆ ಉಪಯುಕ್ತ ಮಾಹಿತಿ. ಅಡಿಕೆ ಮತ್ತು ತೆಂಗು ಕೃಷಿಯಲ್ಲಿ ಹರಳು ಉದುರುವಿಕೆ ಸಮಸ್ಯೆ ಸಾಮಾನ್ಯವಾಗಿ ಕಾಣಸಿಗುವುದು. ಇದು ಉತ್ಪಾದನೆಯನ್ನು ಗಂಭೀರವಾಗಿ ಕಡಿಮೆ ಮಾಡಬಹುದು. ಈ ಸಮಸ್ಯೆಗೆ ನಿದಾನ ಮತ್ತು ಪರಿಹಾರ ಕ್ರಮಗಳು ಅತ್ಯಂತ ಅಗತ್ಯ. ಹರಳು ಉದುರುವಿಕೆಯ ಪ್ರಮುಖ ಕಾರಣಗಳು: 1. ಪೋಷಕಾಂಶಗಳ ಕೊರತೆ, ವಿಶೇಷವಾಗಿ ಬೋರುನ್, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ. 2. ನೀರಿನ ಕೊರತೆ ಅಥವಾ ಮಿತವರ್ಷ. 3. ಅತಿಯಾದ ನೀರು ಅಥವಾ ಜಲ ನಿಲುಗಡೆ. 4. ಹಿಡಿದ ಚಿಮುಕಣ ಹಾನಿ, ಇನ್ಫ್ಲರೆಸನ್ಸ್ ಡೈಬ್ಯಾಕ್. 5. ಜೈವಿಕ ಮತ್ತು ಅಜೈವಿಕ ಕೀಟ ರೋಗಗಳು. 6. ಹಣ್ಣು ಕಟ್ಟಿದ ನಂತರ ಅತಿಯಾದ ಗಾಳಿ ಮತ್ತು ಉಷ್ಣತೆ ಹೆಚ್ಚಳ. ನಿವಾರಣಾ ಕ್ರಮಗಳು. ಚೆಕ್ ಗುರುತು ಬಟನ್ 1. ಪೋಷಕಾಂಶಗಳ ಸಮತೋಲನ. ಬೋರುನ್ ಕೊರತೆ, 1 ಗ್ರಾಂ ಬೋರೆಕ್ಸ್ ಸಂಕಲನ 1 ಲೀಟರ್ ನೀರಿನಲ್ಲಿ ಕರಗಿಸಿ ಸಿಂಪಡಿಸಬೇಕು, ವಾರಕ್ಕೊಮ್ಮೆ 2 ಬಾರಿ. ಕ್ಯಾಲ್ಸಿಯಂ ನೈಟ್ರೇಟ್ 10 GRAM per liter ನೀರಿನಲ್ಲಿ ಕರಗಿಸಿ ಸಿಂಪಡಣೆ. ಮ್ಯಾಗ್ನೀಷಿಯಂ ಸಲ್ಫೇಟ್ 5 GRAM per liter ನೀರಿನಲ್ಲಿ ಸಿಂಪಡಿಸಬಹುದು. ಚೆಕ್ ಗುರುತು ಬಟನ್ 2. ಕೀಟ ಮತ್ತು ರೋಗ ನಿರ್ವಹಣೆ. ತೊಡೆ ಕೀಟ, ಸ್ಪಿಂಡಲ್ ಬಗ್, ಇಮಿಡಾಕ್ಲೋಪ್ರಿಡ್ 0.3 ಮೀಟರ್ ಲೀ ಸಿಂಪಡಣೆ. ಕಾಂಡಿ ಕೀಟ, ಕ್ಲೋರೋಪಿರಿಫಾಸ್ 2 ಮೀಟರ್ ಲೀ ಸಿಂಪಡಣೆ. ಚೆಕ್ ಗುರುತು ಬಟನ್ 3. ನದಿ ತಡೆ, ಕಾರ್ಬೆಂಡಾಜಿಮ್ ಸಂಕಲನ ಮ್ಯಾಂಕೋಜೆಬ್ 2 GRAM per liter ತಿಂಗಳಿಗೆ ಒಮ್ಮೆ ಸಿಂಪಡಿಸಬೇಕು. ಚೆಕ್ ಗುರುತು ಬಟನ್ 4. ನೀರಾವರಿ ಮತ್ತು ನಸುಕಿನ ನಿರ್ವಹಣೆ. ಸುವ್ಯವಸ್ಥಿತ ಹನಿ ನೀರಾವರಿ, ಡ್ರಿಪ್ ಇರಗೇಷನ್ ಅಳವಡಿಸಿ. ಬೇಸಿಗೆ ಸಮಯದಲ್ಲಿ ವಾರಕ್ಕೊಮ್ಮೆ ನೀರು ಹಾಕುವುದು. ಚೆಕ್ ಗುರುತು ಬಟನ್ 5. ಹಾರ್ಮೋನ್ ಸಿಂಪಡಣೆ. ಪ್ಲ್ಯಾನೋಫಿಕ್ಸ್ 1 ಮೀಟರ್ ಲೀ ನೀರಿನಲ್ಲಿ ಸಿಂಪಡಿಸಿದರೆ ಹರಳು ಉದುರುವಿಕೆ ಕಡಿಮೆ ಮಾಡಬಹುದು. ಹರಳು ಉದುರುವಿಕೆ ನಿವಾರಣೆಗೆ ಶಿಫಾರಸು ಮಾಡಿರುವ ಔಷಧಿ ಪಟ್ಟಿ. ಸುದ್ದಿಯ ಸಾರಾಂಶ. ಚೆಕ್ ಗುರುತು ಬಟನ್ ಬೋರೆಕ್ಸ್ ಸಿಂಪಡಣೆ, ಚೆಕ್ ಗುರುತು ಬಟನ್ ನೀರಾವರಿ ವ್ಯವಸ್ಥೆ, ಚೆಕ್ ಗುರುತು ಬಟನ್ ಕೀಟ ನಿರ್ವಹಣೆ, ಚೆಕ್ ಗುರುತು ಬಟನ್ ಹಾರ್ಮೋನ್ ಸಿಂಪಡಣೆ, ಚೆಕ್ ಗುರುತು ಬಟನ್ ನಿಯಮಿತ ಔಷಧಿ ಸಿಂಪಡಣೆ. ಮೂಲಿಕೆ ಈ ಮಾಹಿತಿ ಅನುಸರಿಸಿದರೆ ಅಡಿಕೆ ಹರಳು ಉದುರುವಿಕೆಯನ್ನು 60% ರಿಂದ 70% ಕಡಿಮೆ ಮಾಡಬಹುದು. ರೈತ ಬಂಧುಗಳಿಗೆ ಶಿಫಾರಸು. ಹೆಚ್ಚಿನ ಸಲಹೆಗಾಗಿ ನಿಮ್ಮ ಹತ್ತಿರದ ಕೃಷಿ ಅಧಿಕಾರಿಗಳ ಅಥವಾ ಹೈಸ್ಟಾರ್ ಕೃಷಿ ಸಂಸ್ಥೆಗಳ ಸಂಪರ್ಕಿಸಬಹುದು. ನಿಮ್ಮ ಹೊಲ, ನಮ್ಮ ಜವಾಬ್ದಾರಿ. ಟ್ರ್ಯಾಕ್ಟರ್ ಭತ್ತದ ತೆನೆ. ಅಡಿಕೆ ಗಿಡಗಳಲ್ಲಿ ಹರಳು ಉದುರುವಿಕೆ ಸಂಪೂರ್ಣ ಮಾಹಿತಿ, ರೈತರಿಗೆ ಪ್ರಯೋಜನಕಾರಿ ಸಲಹೆಗಳು. ಮೂಲಿಕೆ. ಹರಳು ಉದುರುವಿಕೆ ಅಡಿಕೆ ಕೃಷಿಯಲ್ಲಿ ದೊಡ್ಡ ಸಮಸ್ಯೆಯಾಗಿದ್ದು, ಪ್ರತಿ ವರ್ಷ 40% ರಿಂದ 50% ಹರಳುಗಳು ಉದುರಿ ಬೀಳುತ್ತವೆ.
ಇದರಿಂದ ರೈತರಿಗೆ ಹೆಚ್ಚಿನ ಆರ್ಥಿಕ ನಷ್ಟವಾಗುತ್ತದೆ. ಹರಳು ಉದುರುವಿಕೆಯ ಪ್ರಮುಖ ಕಾರಣಗಳು. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಪರಿಸರ ಸಂಬಂಧಿತ. ಉಷ್ಣತೆ ಹೆಚ್ಚಳ, 36 ಡಿಗ್ರಿ ಸೆಲ್ಸಿಯಸ್ ಮೇಲ್ಪಟ್ಟ ತಾಪಮಾನ. ಗಾಳಿ ಹಾಗೂ ಒಣಗಿದ ಹವಾಮಾನ. ಮಳೆಗಾಲದಲ್ಲಿ ಸತತ ಮಳೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಪೋಷಕಾಂಶಗಳ ಕೊರತೆ. ಬೋರೊನ್ ಕೊರತೆ ಹರಳು ಬೀಳುವ ಪ್ರಮುಖ ಕಾರಣ. ಕ್ಯಾಲ್ಸಿಯಂ ನೈಟ್ರೇಟ್, ಮೆಗ್ನೀಷಿಯಂ ಸಲ್ಫೇಟ್. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಕೀಟ ಮತ್ತು ರೋಗ. ತೊಡೆ ಕೀಟ, ಸ್ಪಿಂಡಲ್ ಬಗ್, ಗಿಡದ ತೊಡೆ ಭಾಗಕ್ಕೆ ಹಾನಿ ಮಾಡುವುದು. ಪೋಲ್ ಮಿಡ ಬ್ಲೈಟ್, ಕೋಲೆ ರೋಗ, ಹಣ್ಣುಗಳು ಕರಿದು ಬೀಳುತ್ತವೆ. ಬ್ಲಾಕ್ ಟಿಪ್ ಡ್ರಾಪ್, ಹಣ್ಣು ಮುಟ್ಟಿನ ಕೊನೆಯಲ್ಲಿ ಕಪ್ಪು ತುದಿ ಬಂದು ಉದುರುತ್ತವೆ. ಹರಳು ಉದುರುವಿಕೆ ಕಡಿಮೆ ಮಾಡಲು ಕಾರ್ಯಯೋಜನೆ. ಕೀಕ್ಯಾಪ್ 1 ಪೋಷಕಾಂಶಗಳ ನಿರ್ವಹಣೆ. ಕೀಕ್ಯಾಪ್ 2 ಹಾರ್ಮೋನ್ ಸಿಂಪಡಣೆ, ಹಣ್ಣು ಉದುರುವಿಕೆ ತಡೆಗಟ್ಟಲು. ಕೀಕ್ಯಾಪ್ 3 ಕೀಟ ನಿರ್ವಹಣೆ. ಕೀಕ್ಯಾಪ್ 4 ರೋಗ ನಿರ್ವಹಣೆ. ಕೀಕ್ಯಾಪ್ 5 ನೀರಾವರಿ ವ್ಯವಸ್ಥೆ. ಬೇಸಿಗೆ ಹಂಗಾಮಿನಲ್ಲಿ ಹನಿ ನೀರಾವರಿ, ಡ್ರಿಪ್ ಇರಗೇಷನ್ ಬಳಸಿ. ಸತತ ಒಣಗಿದ ದಿನಗಳಲ್ಲಿ ವಾರಕ್ಕೊಮ್ಮೆ ನೀರು ಹಾಕುವುದು. ಚಳಿ ಮತ್ತು ಬೇಸಿಗೆ ದಿನಗಳಲ್ಲಿ ಮಲ್ಚಿಂಗ್ ಮಾಡುವುದು. ಸಲಹೆ ನೀಡಿದ ಗಿಡಪೋಷಣಾ ಟಿಪ್ಸ್. ಹರಳು ಉದುರುವಿಕೆ ನಿಯಂತ್ರಣದ ಸೂಕ್ತ ಪ್ರೋಟೋಕಾಲ್. ನಾವು ಶಿಫಾರಸು ಮಾಡುತ್ತೇವೆ. ಚೆಕ್ ಮಾರ್ಕ್ ಬೋರೆಕ್ಸ್, 2 ಬಾರಿ ಚೆಕ್ ಮಾರ್ಕ್ ಪ್ಲಾನೋಫಿಕ್ಸ್, 2 ಬಾರಿ ಚೆಕ್ ಮಾರ್ಕ್ ಕ್ಯಾಲ್ಸಿಯಂ ಸಂಕಲನ ಮೆಗ್ನೀಷಿಯಂ, 1 ಬಾರಿ ಚೆಕ್ ಮಾರ್ಕ್ ಕೀಟನಾಶಕ, 2 ಬಾರಿ. ಅಡಿಕೆ ಹರಳು ಉದುರುವಿಕೆ 70% ಕಡಿಮೆ ಮಾಡಲು ಅತ್ಯುತ್ತಮ ಮಾರ್ಗ. ಚೆಕ್ ಗುರುತು ಬಟನ್ ನಿಯಮಿತ ಹಾರ್ಮೋನ್ ಸಿಂಪಡಣೆ. ಚೆಕ್ ಗುರುತು ಬಟನ್ ಪೋಷಕಾಂಶ ಸರಬರಾಜು. ಚೆಕ್ ಗುರುತು ಬಟನ್ ಹನಿ ನೀರಾವರಿ. ಚೆಕ್ ಗುರುತು ಬಟನ್ ಕೀಟ ಮತ್ತು ರೋಗ ನಿರ್ವಹಣೆ. ಬಾಗಿರುವ ಸ್ನಾಯುಗಳು ರೈತರ ಯಶಸ್ಸಿಗೆ ಸೂತ್ರ. ಅಡುಗೆ ತಯಾರಿ ಹಾಗೆ ಕೃಷಿ ನಿರ್ವಹಣೆ, ಸಮಯ ಸರಿಯಾಗಿ ಪಾಲಿಸಿದರೆ ಅಧಿಕ ಲಾಭ. ಹೆಚ್ಚಿನ ಮಾಹಿತಿಗಾಗಿ ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ನಿಮ್ಮ ಹತ್ತಿರದ ಕೃಷಿ ಇಲಾಖೆ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ಹೈಸ್ಟಾರ್ ಕೃಷಿ ಕೇಂದ್ರ. ಹಿಮ್ಮುಖ ಸೂಚ್ಯಂಕ ಬಲಕ್ಕೆ ಸೂಚಿಸುತ್ತದೆ ರೈತ ಸಂಪರ್ಕ ಕೇಂದ್ರ. ಮೂಲಿಕೆ ನಿಮ್ಮ ಹೊಲ, ನಮ್ಮ ಜವಾಬ್ದಾರಿ.